ಲೋಕಜನನಿಯೂ ಸರ್ವಮಾನ್ಯಳೂ ಆದ ಶ್ರೀ ಮಹಾಲಕ್ಷ್ಮಿಯ ಕೃಪೆ ಒಂದಿರಲು ಲೋಕವೇ ನಲಿಯುವುದು. ಆ ತಾಯಿಯ ಕೃಪೆ ನಮ್ಮೆಲ್ಲರ ಮೇಲಿರಲಿ. ಈಗ ಕೇಳೋಣ ಲೋಕ ಜನನಿಯು ತಾಯೇ ಕ್ಷೀರಸಾಗರ ಕನ್ಯೆ. ರಾಗ ರೇವತಿ, ರಚನೆ ಶಾರದಾ ದಾಸಿ.
ಲೋಕ ಜನನಿಯೇ ತಾಯೆ ಕ್ಷೀರಸಾಗರ ಕನ್ಯೆ ಶ್ರೀ ಮಹಾಲಕ್ಷ್ಮಿಯೇ ಸರ್ವಮಾನ್ಯೇ. ಲೋಕ ಜನನಿಯೇ ತಾಯೆ ಕ್ಷೀರಸಾಗರ ಕನ್ಯೆ ಶ್ರೀ ಮಹಾಲಕ್ಷ್ಮಿಯೇ ಸರ್ವಮಾನ್ಯೇ. ನಿನ್ನ ಕೃಪೆಯೊಂದಿರಲು ಲೋಕವೇ ನಲಿಯುವುದು, ಸರ್ವ ಸಂಪದಗಳಿಗೆ ಒಡತಿ ನೀನು. ನೀನು ಮುನಿದರೆ ಸರ್ವಲೋಕವೇ ನಲುಗುವುದು, ನಿನ್ನ ಆಟಿಕೆಯಂತೆ ಲೋಕವೆಲ್ಲ. ಲೋಕ ಜನನಿಯೇ ತಾಯೆ ಕ್ಷೀರಸಾಗರ ಕನ್ಯೆ ಶ್ರೀ ಮಹಾಲಕ್ಷ್ಮಿಯೇ ಸರ್ವಮಾನ್ಯೇ. ನಿನ್ನ ಸುತ್ತಲೂ ಆಸೆ ಆಮಿಷದ ಬಲೆಯುವುದು, ಮಾನವತೆ ಮರೆಯಿಸುವ ಪಾಶವಿಹುದು. ಹೆದರುವೆನು ತಾಯೇ ತವ ಮೋಹಕರ ಹಾಸಕ್ಕೆ, ತಳ್ಳದಿರು ನಾಶದೆಡೆ ಕರುಣೆ ತೋರು. ಲೋಕ ಜನನಿಯೇ ತಾಯೆ ಕ್ಷೀರಸಾಗರ ಕನ್ಯೆ ಶ್ರೀ ಮಹಾಲಕ್ಷ್ಮಿಯೇ ಸರ್ವಮಾನ್ಯೇ.
ಎಲ್ಲವೂ ನಿನ್ನದಿರೆ ನಾನು ಕೊಡಲೇ ನೀಹೋದು, ನಾನೇ ನಿನ್ನವಳಂತೆ ಪದ್ಮಾಲಯೇ. ಎಲ್ಲವೂ ನಿನ್ನದಿರೆ ನಾನು ಕೊಡಲೇ ನೀಹೋದು, ನಾನೇ ನಿನ್ನವಳಂತೆ ಪದ್ಮಾಲಯೇ. ಅದಕ್ಕೆ ಮಾನಸ ಪೂಜೆ ಅರ್ಪಿಸುವೆ ಭಾರ್ಗವಿಯೇ, ಶ್ರೀಹರಿಯ ಪ್ರಿಯ ನೀನು ಸಲಹುತಾಯೇ.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.